ಈ ಬಿರಿ ಬಿರಿ ಬ್ಯಾಸ್ಗ್ಯಾಗ ನಮ್ಮ ಹೊಟ್ಟೆ ತಣ್ಣಗಿತ್ತಂದ್ರೆ ನಮ್ಮ ಮನಸ್ಸನ್ನು ತಣ್ಣಗಿರ್ತದ್ರಿ. ಇದು ಯಾಕಪ್ಪ ಹೇಳ್ತೀನಂತಂದ್ರೆ ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ಲು ಈ ಜೋಳದ ಹಿಟ್ಟಿಂದು ಅಂಬ್ಲಿ ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ ಬರ್ರಿ ನಡೀರಿ. ಮತ್ತು ತಡ ಯಾಕೆ ಮಾಡೋದು ಶುರು ಮಾಡಮಂತ್ರಿ. ಈ ಅಂಬ್ಲಿ ಮಾಡ್ಲಕ್ಕ ಮೊದಲು ಏನು ಮಾಡ್ತೀನಿ ರೀ ಅಂದ್ರೆ ಒಂದು ಎರಡು ಗ್ಲಾಸು ಉಗುರು ಬೆಚ್ಚಗ ನೀರು ತಗೊಲತ್ತೀನಿ ರೀ. ಈ ಬುಟ್ಟ್ಯಾಗ ಹಾಕೊಂಡೀನಿ ನೋಡ್ರಿ. ಇದ್ರಾಗ ಒಂದು ಎರಡು ದೊಡ್ಡ ಚಮಚ ರೀ, ಅಂದ್ರೆ ಒಂದು ಎರಡು ಟೇಬಲ್ ಸ್ಪೂನು ಇಲ್ಲಿ ಈ ಜೋಳದ ಹಿಟ್ಟು ಹಾಕೊಲತ್ತೀನಿ ರೀ. ಈಗ ಚಂದ ಮಿಕ್ಸ್ ಮಾಡ್ಕೋಬೇಕಾಗ್ತದ್ರಿ. ಅಂದ್ರೆ ಒಂದು ಗಂಟೆ ಇರಬಾರ್ದ್ರಿ, ಹಂಗೆ ಕಲಸ್ಕೋಬೇಕಾಗ್ತದ ನೋಡ್ರಿ. ಇದ್ರಾಗ ಒಂದು ಎರಡು ಚಮಚನ ಇಲ್ಲಿ ಮೊಸರು ಹಾಕ್ಲತ್ತೀನಿ ರೀ. ಇಲ್ಲ ನೀವು ಮಜ್ಜಿಗೆನೂ ಹಾಕೋಬೋದ್ರಿ. ಚಂದ ಮಿಕ್ಸ್ ಮಾಡ್ಬೇಕಾಗ್ತದ್ರಿ. ಅಂದ್ರೆ ಈಗ ನಾವು ಮೊಸರು ಮಾಡ್ಲಕ್ಕ ಹಾಲಿಗೆ ಹೆಂಗೆ ಹೆಪ್ಪ ಹಾಕೋತೇವಲ್ರಿ ಹಾಗೆ ಹಾಕ್ಬೇಕ್ರಿ. ಒಂದು ಆರು ತಾಸು ಬಿಡಬೇಕಾಗ್ತದ್ರಿ. ಇಲ್ಲ ನೀವು ರಾತ್ರಿ ಎಲ್ಲ ಬಿಟ್ಟರ್ನು ನಡೀತದ್ರಿ. ಈಗ ನೋಡ್ರಿ, ನಾ ರಾತ್ರಿ ಎಲ್ಲ ಬಿಟ್ಟಿದ್ರಿ, ನಿಮಗೆ ತೋರಿಸ್ತೀನಂತ. ಹಿಟ್ಟನ್ನು ಚಲೋ ನೆಂದಿರ್ತದ್ರಿ, ಹಾಗೆ ಸ್ವಲ್ಪ ಹುಳಿನೂ ಬಿಟ್ಕೊಡ್ತದ್ರಿ. ನಾವು ಹಾಗೇನೂ ಮಾಡ್ಬೋದ್ರಿ, ಆದ್ರೆ ಹಿಂಗೆ ಜುರಿ ಹಿಡಿಯೋದಂತೇವ್ರಿ ನಾವು. ಇದಕ್ಕೆ ಜುರಿ ಹಿಡಿದು ಮಾಡಿದ್ರೆ ಭಾಳ ಮಸ್ತ್ ಟೇಸ್ಟ್ ಬರ್ತದ್ರಿ. ಈಗ ನೋಡ್ರಿ, ಒಂದು ಗಡಿಗ್ಯಾಗ ನಾ ಇಲ್ಲಿ ಒಂದು ಎರಡು ಗ್ಲಾಸು ನೀರು ಹಾಕೊಂಡಿನ್ರಿ. ಮತ್ತು ಹಾಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ತೀನಿ ರೀ. ಮತ್ತು ಮುಂದೆ ಹಾಕೋಬೇಕಾಗ್ತದ್ರಿ ಉಪ್ಪು. ಈಗ ಚಲೋ ಕಲಸಿ ಏನು ಮಾಡ್ತೀನಪ್ಪ ಅಂತಂದ್ರೆ ಮ್ಯಾಲ ಮುಚ್ಚಿ ಇದು ಕುದಿ ಬರತನ ನಾನು ಕಾಯ್ತೀನಂತ್ರಿ. ಈಗ ನೋಡ್ರಿ ಚಂದ ಕುದಿಲತ್ತದ್ರಿ. ಹಿಂಗೆ ಕುದಿಲತ್ತಂದ್ರೆ ನಾವೇನು ಜುರಿ ಹಿಡಿದು ಇಟ್ಕೊಂಡಿದ್ದೇವಲ್ರಿ ಹಿಟ್ಟು, ಇದು ಏನು ಮಾಡ್ಬೇಕ್ರಿ, ನೀರು ಸಮೇತ ಇದ್ರಾಗ ಬರಕ್ಬೇಕ್ರಿ. ಅಂದ್ರೆ ಸಣ್ಣ ಉರಿದಾಗ ನಾವು ಮಾಡಬೇಕಾಗ್ತದ್ರಿ. ಒಂದು ಕೈಲಿಂದ ಹಿಂಗೆ ಹಾಕೋತಾ ಹಾಕೋತಾ ಇನ್ನೊಂದು ಕೈಲಿಂದ ಹಂಗೆ ಮಿಕ್ಸ್ ಮಾಡ್ಕೋತಾ ನಾವು ಹಾಕೋಬೇಕಾಗ್ತದ್ರಿ. ಇಲ್ಲಾಂದ್ರೆ ಗಂಟಾಗ್ಬಿಡ್ತದ್ರಿ. ಈಗ ನೋಡ್ರಿ, ಕಂಟಿನ್ಯೂಯಸ್ ಆಗಿ ನಾವು ಕೈ ಆಡಿಸ್ಕೋತಾನೆ ಇರಬೇಕಾಗ್ತದ, ಇಲ್ಲಾಂದ್ರೆ ಅಲ್ಲಲ್ಲಿ ಗಂಟಾಗ್ಬಿಡ್ತಾವ್ರಿ. ಈಗ ಒಂದು ಆರರಿಂದ ಏಳು ನಿಮಿಷ ನಾವು ಕುದಿಸ್ಬೇಕಾಗ್ತದ್ರಿ. ಸ್ವಲ್ಪ ಕಲರ್ನು ಇಲ್ಲಿ ಚೇಂಜ್ ಆಗ್ಬೇಕ್ರಿ. ಇಲ್ಲಿ ನೋಡ್ರಿ, ಒಂದು ಏಳು ನಿಮಿಷ ಆಗ್ಯದ್ರಿ. ಈಗ ನಾ ಈಗ ಗ್ಯಾಸ್ ಬಂದ್ ಮಾಡಿ ಪೂರ್ತಿ ಆರ್ಲಕ್ಕ ಬಿಡ್ತೀನಂತ್ರಿ. ಈಗ ಅಷ್ಟೊತ್ತನ ಏನು ಮಾಡ್ತೀನಪ್ಪ ಅಂತಂದ್ರೆ ಈ ಖಲ್ಬತ್ತ್ಯಾಗ ನೋಡ್ರಿ, ನಾ ಇಲ್ಲಿ ಶುಂಠಿ ಜಾಸ್ತಿ ರೀ ಮತ್ತು ಬೆಳ್ಳುಳ್ಳಿ ಕಮ್ಮಿ ಹಾಕೊಂಡಿನಿ. ಹಾಗೆ ಜೀರಿಗೆ ಹಾಕಿನ್ರಿ ಮತ್ತು ಕೊತ್ತಂಬರಿನೂ ಸೇರಿಸ್ಬಿಟ್ಟಿನಿ ರೀ. ಕೊತ್ತಂಬರಿ ನಿಮಗೆ ಎಷ್ಟು ಇಷ್ಟ ಅದನ್ನು ಅಷ್ಟು ಸೇರಿಸ್ಕೋಬೋದು, ನಡೀತದ್ರಿ. ಈಗ ಚಲೋ ಕುಟ್ಕೋತೀನಂತ್ರಿ. ಎಷ್ಟು ನುಣ್ಣಗಾಗ್ತದೋ ಅಷ್ಟು ನುಣ್ಣಗೆ ನಾವು ಇಲ್ಲಿ ಈ ಪೇಸ್ಟು ಮಾಡ್ಕೋಬೇಕಾಗ್ತದ್ರಿ. ಇಲ್ಲ ಅಂತಂದ್ರೆ ನೀವು ಮಿಕ್ಸಿನಾಗ ಮಾಡ್ಕೋತೀನಿ ಅಂದ್ರೂ ಮಾಡ್ಕೋಬೋದ್ರಿ. ಒಟ್ನಾಗ ಚಲೋ ನುಣ್ಣಗೆ ಆಗ್ಬೇಕ್ರಿ. ಸ್ವಲ್ಪ ಸ್ವಲ್ಪ ಹಿಂಗೆ ತರಿ ತರಿ ಇತ್ತಂದ್ರೂ ಏನೂ ಆಗಲ್ರಿ. ಬಾಯ್ದಾಗ ಸಿಗ್ತಾವ, ಅದು ಒಂಥರ ಟೇಸ್ಟ್ ಚಲೋನೇ ಬರ್ತದೆ. ಇಷ್ಟ ಇಲ್ಲ ಅನ್ನೋರು ಪೂರ್ತಿ ಪೇಸ್ಟ್ ಮಾಡ್ಕೋರಿ. ಇದು ಪೂರ್ತಿ ಆರ್ಯದ್ರಿ ಇಲ್ಲಿ. ಈಗ ಇದ್ರಾಗ ಏನು ಹಾಕ್ಬೇಕಪ್ಪ ಅಂತಂದ್ರೆ ಒಂದು ಎರಡು ಗ್ಲಾಸು ಮಜ್ಜಿಗೆ ಹಾಕ್ಲತ್ತೀನಿ ನೋಡ್ರಿ ನಾ. ತಿಳಿ ಮಜ್ಜಿಗೆನೂ ಅಲ್ರಿ, ಅಷ್ಟೇ ಮೀಡಿಯಮ್ ಅದ. ಈಗ ಹಾಗೆ ಸ್ವಲ್ಪ ನೀರನ್ನು ಹಾಕೊಂಡು ಬಿಡ್ತೀನಂತ್ರಿ. ಈಗ ನೋಡ್ರಿ, ಇದು ಕುಟ್ಟಿಟ್ಕೊಂಡಿದ್ದೇವಲ್ರಿ ಮಸಾಲೆ, ಅದು ಸೇರಿಸ್ಬಿಡ್ತೀನಿ. ಹಾಗೆ ನೋಡ್ರಿ ಚಂದ ಮಿಕ್ಸ್ ಮಾಡ್ಕೋತೀನಂತ್ರಿ. ನಾವು ಅವಾಗೆ ಉಪ್ಪು ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೇವಲ್ರಿ, ಹೀಗಾಗಿ ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ನಾವು ಹಾಕೋಬೇಕಾಗ್ತದ್ರಿ.
ಬಾಯಿ ತುಂಬ ಉಪ್ಪಿದ್ರೆ ಟೇಸ್ಟ್ ಬರ್ತದ್ರಿ ಈ ಅಂಬ್ಲಿ. ಈಗ ನೋಡ್ರಿ, ಈ ರೇವ್ಗಿ ತೊಗೊಂಡು ನಾ ಈಗ ಮಜ್ಜಿಗೆ ಎಲ್ಲ ಹೆಂಗೆ ಹೊಸಿತಾರಲ್ರಿ ಹಂಗೆ ಹೊಸ್ಕೊತಾ ಹೋಗ್ತೀನಂತ್ರಿ. ಅಂದ್ರೆ ಚಲೋ ಗಟ್ಟಿನೂ ಆಗ್ತದೆ ಮತ್ತು ಮಸಾಲೆ ಎಲ್ಲ ಕಡೆನೂ ಚಂದ ಹರಡ್ತದ್ರಿ. ನೀವು ಈ ಅಂಬ್ಲಿ ನೋಡ್ರಿ ಫ್ರಿಜ್ಜಿನಾಗಿಟ್ಟು ಎರಡು ದಿವ್ಸಕ್ಕೆ ಮೂರು ದಿವ್ಸ ತನಕನೂ ಕುಡಿಬೋದ್ರಿ, ಮಸ್ತ್ ಇರ್ತದ್ರಿ ಮತ್ತು ತಣ್ಣ ತಣ್ಣಗೂ ಇರ್ತದಂತ್ರಿ. ಮತ್ತು ರೀ ಇವತ್ತಿಂದು ಈ ಅಂಬ್ಲಿ ರೆಸಿಪಿ ನಿಮಗೆಲ್ಲ ಇಷ್ಟ ಆಗ್ಯದಂತೆ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಹಾಗೆ ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡತ್ತೀರಂದ್ರೆ ಸಬ್ಸ್ಕ್ರೈಬ್ನು ಮಾಡ್ಕೋರಿ. ಮತ್ತು ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ. Thank you.